Welcome back. Pulakeshi Nagar ವಿಧಾನಸಭಾ ಕ್ಷೇತ್ರ ಸ್ಥಾಪನೆಯಾದಾಗಿನಿಂದ ಕಾಂಗ್ರೆಸ್ದೇ ಆಡಳಿತ. ಕ್ಷೇತ್ರ ರಚನೆಯಾದ ನಂತರದ ಮೊದಲ ಚುನಾವಣೆಯಲ್ಲಿ ಅಂತಂದ್ರೆ 2008ರಲ್ಲಿ ಕಾಂಗ್ರೆಸ್ನ ಪ್ರಸನ್ನಕುಮಾರ್ ಈ ಭಾಗದಲ್ಲಿ ಶಾಸಕರಾಗಿದ್ರು. ಅದಾದ್ಮೇಲೆ 2013ರಲ್ಲಿ ಅಖಂಡ ಶ್ರೀನಿವಾಸ ಮೂರ್ತಿ ಜೆಡಿಎಸ್ ಪಕ್ಷದಿಂದ ಗೆದ್ದಿದ್ರು. ನಂತರ ಅಂತಂದ್ರೆ ಕಳೆದ ಚುನಾವಣೆ 2018ರಲ್ಲಿ ಇದೇ ಅಖಂಡ ಶ್ರೀನಿವಾಸ ಮೂರ್ತಿ ಕಾಂಗ್ರೆಸ್ ಇಂದ ಸ್ಪರ್ಧಿಸಿ ಗೆದ್ದು ಆ ಭಾಗದಲ್ಲಿ ಶಾಸಕರಾದ್ರು. ಇನ್ನು ಡಿಜೆ ಹಳ್ಳಿ ಹಾಗೇನೆ ಕೆಜಿ ಹಳ್ಳಿ ಹೇಗಿದೆ, ಏನೆಲ್ಲ ಕೆಲಸ ಆಗಿದೆ, ಏನೆಲ್ಲ ಕೆಲಸ ಆಗಬೇಕು, ಜನ ಏನ್ ಹೇಳ್ತಾರೆ ನೋಡಿ.
ನಾವಿಲ್ಲಿ 30 ಇಯರ್ಸಿಂದ ಇದ್ದೀವಿ ಮೇಡಮ್. ಇಲ್ಲಿ ಜಾಸ್ತಿ ಇಂಪ್ರೂವ್ಮೆಂಟ್ಸ್ ಏನೂ ಆಗಿಲ್ಲ 30 ಇಯರ್ಸ್ನಲ್ಲಿ. ಇನ್ನೂ ಡೆವಲಪ್ ಆಗುತ್ತೆ ಡೆವಲಪ್ ಆಗುತ್ತೆ ಅಂದ್ಬಿಟ್ಟು ಇನ್ನೂ ಹಂಗೆ ಇದೆ. ಇನ್ನೂ ಏನೂ ಡೆವಲಪ್ಮೆಂಟ್ಸ್ ಏನೂ ಅಷ್ಟು ಇಲ್ಲ. ಡ್ರೈನೇಜು, ವಾಟರ್ ಸಪ್ಲೈ ಎಲ್ಲ ಹಂಗೆ ಇದೆ, ಇನ್ನೂ ಏನೂ ಡೆವಲಪ್ ಆಗಿಲ್ಲ. ನನಗೆ ಗೊತ್ತಿರೋ ಥರ ಆ ಥರ ಏನೂ ಇಂಪ್ರೂವ್ಮೆಂಟ್ಸ್ ಇಲ್ಲ ಮೇಡಮ್. ಪ್ರಾಮಿಸ್ ಮಾಡ್ತಾರೆ, ದೊಡ್ಡ ದೊಡ್ಡ ಪ್ರಾಮಿಸ್ ಮಾಡ್ತಾರೆ, ನಾವು ವಿನ್ ಆದಮೇಲೆ ನಾವು ಏನೇನೋ ಮಾಡ್ತೀರಿ ಅಂತ. ಆದರೆ ಏನು ಪ್ರಾಮಿಸಸ್ ಫುಲ್ಫಿಲ್ ಆಗಿಲ್ಲ, ಅದು ಹಂಗೆ ಇದೆ. ವಾಟರ್ ಸಪ್ಲೈ, ಡ್ರೈನೇಜು ಮತ್ತು ಎಲೆಕ್ಟ್ರಿಸಿಟಿ ಎಲ್ಲ ಹಾಗೇ ಇದೆ. ಕಾಂಗ್ರೆಸ್ ಪಾರ್ಟಿಯವರು ತುಂಬ ಇಲ್ಲಿ ಪ್ರಾಮಿಸಸ್ ಮಾಡಿದ್ರು, ನಾವು ಬಂದರೆ ಪವರ್ಗೆ ಮಾಡ್ತೀರಿ ಅಂತ. ಆದರೆ ಏನು ಫುಲ್ಫಿಲ್ ಆಗಿಲ್ಲ, ಹಾಗೆ ಇದೆ. ರೋಡ್ಸ್ ಎಲ್ಲ ಹಂಗೆ ಇದೆ, ಡ್ರೈನೇಜಸ್ಸು ಹಂಗೆ ಇದೆ, ಏನೂ ಡೆವಲಪ್ಮೆಂಟ್ ಆಗಿಲ್ಲ, ಒಳ್ಳೇದಿಲ್ಲ. ಕಾಲೇಜಸ್ ಅಂತೂ ಇಲ್ಲಿ ಎಲ್ಲೂ ಕಾಲೇಜಸ್ಸೇ ಇಲ್ಲ. ಇಲ್ಲ ತುಂಬ ದೂರ ಹೋಗಬೇಕು, ಇಲ್ಲ ಅಂದರೆ ಇದು ಹೊಸೂರು ರೋಡು ಆ ಕಡೆ ಎಲ್ಲ ಹೋಗ್ಬೇಕು.
ಏನು ಪ್ರಾಬ್ಲಮ್ ಅಂದರೆ ಅದೇ ಸರ್, ಸ್ಲಮ್ ನಾವು ಹೇಳಿಲ್ಲ. ನಮ್ಮ ಇವಾಗಿರೋ ಕಾರ್ಪೊರೇಟ್ರ್, ಇವಾಗ ಬಂದಿರೋ ಕಾರ್ಪೊರೇಟ್ರ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ನಮಗೆ. ಅದೇ ನಮ್ಮ ಏರಿಯಾ, ನಾನು ಹೇಳೋದು ನಮ್ಮ ಇರೋ ಏರಿಯಾ ಮಾತ್ರ, ನೀವು ಕೇಳೋದು ಪೂರ್ತಿ ಕೇಳ್ತೀರಾ. ನಮ್ಮ ಇವರು MLA ಇದ್ದಾರೆ, ಅವ್ರನ್ನೂ ಒಳ್ಳೆ ಕೆಲಸ ಮಾಡಿ, KJ George ಸಾರು ಕೆಲಸ ಮಾಡೋರು, ಮನೆಯೆಲ್ಲ ಕಟ್ಕೊಟ್ಟವ್ರೆ. ಕೆಲವು ವಿಚಾರ ಇರಲ್ಲ, ಸ್ವಲ್ಪ ಕಚರ ಗಿಚರ ಇರ್ತೈತೆ, ಸ್ವಲ್ಪ ಸಾಮಾನ್ಯವಾಗಿ ಫುಲ್ ಕ್ಲಿಯರ್ ಆಗಲ್ಲ, ಅಲ್ಲೆಲ್ಲಿ ಇರ್ತೈತೆ, ಅಲ್ಲೆಲ್ಲಿ ಮಾಡ್ತಾ ಇದ್ದಾರೆ ಮೇಡಮ್. ಮೋರಿ ಎಲ್ಲ ನಾವು ಇವಾಗ ಹೊಸದು ಮಾಡಿದ್ದಾರೆ ಮೇಡಮ್, KJ George ಸಾಹೇಬ್ರು ಮಾಡೋರು ಮೇಡಮ್, ಎಲ್ಲ ಕ್ಲೀನ್ ಮಾಡೋರು, ನಮ್ಮ ಕಡೆ ಎಲ್ಲ ಮಾಡೋರು. ಮುಂಚೆ ಥರ ನಾವು ಹೇಳೋದು ಒಂದು 2 ವರ್ಷಕ್ಕೆ 2012ರಲ್ಲಿ 15ರಲ್ಲಿ ಏನಿದ್ದಿಲ್ಲ, ಅಲ್ಲಿ ಸ್ವಲ್ಪ ಕಚರ ಇತ್ತು, ಸ್ವಲ್ಪ ಇದು ಮೋರಿ ಇಲ್ಲ, ಏನಿಲ್ಲ. ಈಗ ನಮ್ಮ KJ George ಸಾಹೇಬ್ರು ಬಂದ ಮೇಲೆ ಎಲ್ಲ ಮಾಡ್ತಾ ಇದ್ದಾರೆ ಮೇಡಮ್ ಅವರೆಲ್ಲ.
ನಾವು ಇಲ್ಲೇ ಹುಟ್ಟಿದ್ದೆಲ್ಲ ಇಲ್ಲೇ ಮೇಡಮ್, ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ. ಪರವಾಗಿಲ್ಲ. ಇದು ಫಸ್ಟೆಲ್ಲ ತುಂಬ ಗಲೀಜಾಗಿತ್ತು, ಮನೆ ನೀರು ಹೋಗೋದು ಇದು ಎಲ್ಲ ತುಂಬ ಗಲೀಜಾಗಿತ್ತು. ಇವಾಗ ಸ್ವಲ್ಪ ಮಾಡ್ತಾ ಇದ್ದಾರೆ ಬಂದು. ಇವಾಗ ಸ್ವಲ್ಪ ಇಲ್ಲ, ಇತ್ತು ಒಂದು 2-3 ತಿಂಗಳು ತುಂಬ ಗಲೀಜಿತ್ತು ನಮ್ಮ ಏರಿಯಾ ಕಡೆ ಫುಲ್ಲು. ಇವಾಗ ಸ್ವಲ್ಪ ಹೋಗ್ತಾ ಇದೆ. ತಿರ್ಗಾ ಮಳೆ ಜೋರಾಗಿ ಬಂದ್ರೇ ನೋಡಬೇಕು, ಜೋರು ಬಂದರೆ ಬಂದ್ಬಿಡುತ್ತೆ, ಜೋರಾಗಿ ಬರುತ್ತೆ, ರೋಡಿಂದ ಹಂಗೆ ಒಳಗೆ ಬರುತ್ತೆ. ಇವಾಗ ಕ್ಲೀನ್ ಮಾಡ್ತಾ ಇದ್ದಾರೆ ಸ್ವಲ್ಪ, ಇದೆಲ್ಲ ಹಾಕಿಕೊಟ್ಟಿದ್ದಾರೆ. ಇಲ್ಲ, ಈ ಮನೆಗಳು ಕಟ್ಕೊಟ್ಟಿದ್ದಾರೆ ಇಷ್ಟು ವರ್ಷಕ್ಕೆ. ಇವಾಗ ಮನೆ ಸ್ವಲ್ಪ ಕಟ್ಕೊಟ್ಟಿದ್ದಾರೆ ನಮಗೆ. ಮನೆಗಳೆಲ್ಲ ಗೌರ್ಮೆಂಟಿಂದ ಇದು ಆಗಿದೆ, ಜಾರ್ಜ್ ಸಾರ್ ಮಾಡಿಕೊಟ್ಟಿದ್ದಾರೆ ಎಲ್ಲ.
ಸೊ ಹಾಗಾದ್ರೆ ಆ ಭಾಗದಲ್ಲಿ ಅಭಿವೃದ್ಧಿ ಅನ್ನೋದು ಯಾವ ತರ ಮರೀಚಿಕೆ ಆಗಿದೆ? ಸೊ ಈ ಬಗ್ಗೆ ಮಾತನಾಡೋದಕ್ಕೆ ಸೊ ಹಿರಿಯ ಪತ್ರಕರ್ತರನ್ನ ಮಾತಾಡ್ಸೋಣ. ಸೊ ಅವ್ರು ಕಂಡಂತೆ ಅಲ್ಲಿನ ಪರಿಸ್ಥಿತಿ ಅವಾಗ ಯಾವ ತರ ಇತ್ತು, ಇವಾಗ ಯಾವ ತರ ಇದೆ ಅಂದ್ರೆ, ಪದೇ ಪದೇ ರಾಜಕಾರಣಿಗಳು ಏನ್ ಮಾಡ್ತಾರೆ ಅಂದ್ರೆ, ಈ ಅಲ್ಪಸಂಖ್ಯಾತರು ಯಾವ್ಯಾವ ಪ್ರದೇಶದಲ್ಲಿದ್ದಾರೆ, ಯಾವ್ಯಾವ ಕ್ಷೇತ್ರದಲ್ಲಿದ್ದಾರೆ ಹೋಗ್ತಾರೆ ಅಂದ್ರೆ ಕೇವಲ ವೋಟ್ ಬ್ಯಾಂಕ್ಗೋಸ್ಕರ ಮಾತ್ರ ಅವರನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಅಭಿವೃದ್ಧಿ ಅನ್ನೋದೇ ಮಾಡೋದಿಲ್ವಾ? ಹೋಗ್ತಾರೆ, ಭರವಸೆ ಕೊಡ್ತಾರೆ, ಅಲ್ಲಿ ಒಂದಿಷ್ಟು ಬಡತನ ಇರುತ್ತೆ, ಮತ್ತೆ ಅನಕ್ಷರಸ್ಥರು ಇರ್ತಾರೆ. ಇದೇ ಒಂದು ಇನೋಸೆನ್ಸ್ ಅನ್ನ ಹಾಗಾದ್ರೆ ಬಂಡವಾಳ ಮಾಡ್ಕೊಳ್ತಾ ಇದ್ದಾರಾ? ಗೆದ್ರೆ ಸಾಕು ನಮ್ಗಷ್ಟೇ, ಈ ಕ್ಷೇತ್ರದಲ್ಲಿ ಹೆಂಗಿದ್ರು ಸ್ವಲ್ಪ ಓಲೈಕೆ ಮಾಡ್ಬಿಟ್ರೆ ಜನ ನಮಗೆ ಓಟ್ ಹಾಕ್ತಾರೆ, ನಾವು ಆ ಭಾಗದಲ್ಲಿ MLA ಆಗಬಹುದು ಅಂತಷ್ಟೇ ತಲೆಯಲ್ಲಿ ಇಟ್ಕೊಂಡು ಬರ್ತಾರ. ಹಾಗಾದ್ರೆ ರಾಜಕಾರಣಿಗಳು ಗೆದ್ದ ಮೇಲೆ ಕೊಟ್ಟಿರುವಂತ ಭರವಸೆಗಳನ್ನ ಯಾಕೆ ಈಡೇರಿಸೋದಿಲ್ಲ? ಯಾಕಂದ್ರೆ ಅಲ್ಲಿ ಜನನೂ ಕೂಡ ಹೇಳ್ತಾ ಇದ್ರು, ಹಾಗೆ ಇದೆ, ಸ್ವಲ್ಪ ಸಮಸ್ಯೆ ಇದೆ, ಸೊ ಓಟ್ ಕೇಳಕ್ ಮಾತ್ರ ಬರ್ತಾರೆ, ಅಭಿವೃದ್ಧಿ ಅನ್ನೋದೆಲ್ಲ ಇಲ್ಲಿ ಮಾಡೋದೇ ಇಲ್ಲ ಅಂತ ಕಂಪ್ಲೇಂಟ್ಸ್ ಮಾಡ್ತಾ ಇದ್ರು. ಇನ್ ಕೆಲವ್ರು ಹೇಳ್ತಾ ಇದ್ರು, ಮನೆಯೆಲ್ಲ ಕಟ್ಸ್ಕೊಟ್ಟಿದ್ದಾರೆ, ಎಷ್ಟು ಮ್ಯಾಕ್ಸಿಮಮ್ ಅವ್ರ ಕೈಲಾಗುತ್ತೆ ಅಷ್ಟು ಮಾಡಿದ್ದಾರೆ ಅಂತ ಕಾಣಿಸುತ್ತೆ, ನಮಗ್ ಸಾಕು ಅಂತ ಆ ತರ ಹೇಳೋರು ಕೂಡ ಇದ್ದಾರೆ. ಬಟ್ ಇಲ್ಲಿ ಪದೇ ಪದೇ ಈ ಅಲ್ಪಸಂಖ್ಯಾತರು ಹೆಚ್ಚಿರುವಂತ ಪ್ರದೇಶಗಳನ್ನ ರಾಜಕಾರಣಿಗಳು ಟಾರ್ಗೆಟ್ ಮಾಡ್ಕೊಳ್ತಾರೆ, ಓಲೈಕೆ ರಾಜಕಾರಣ ಮಾಡ್ತಾರೆ. ಅಂದ್ರೆ ನಮ್ಗೆ ಜಸ್ಟ್ ನಿಮ್ಮ ಓಟ್ ಅಷ್ಟೇ ಸಾಕು ಅನ್ನೋ ರೀತಿಯಲ್ಲಿ ಬರ್ತಾರೆ, ಭರವಸೆ ಕೊಡ್ತಾರೆ, ಹೊರಟೋಗ್ಬಿಡ್ತಾರೆ. ಆದ್ರೆ ಅಭಿವೃದ್ಧಿ ಮಾತ್ರ ಆಗೋದೇ ಇಲ್ಲ. ಮತ್ತಷ್ಟು ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.